ಬರೀ ಕಬ್ಬು ಅಂತ ನಾವು ಹೇಳೋಕ್ಕಾಗಲ್ಲ, ಅದು ಒಂದು ಆಯುರ್ವೇದದಲ್ಲಿ ತುಂಬಾ ಖನಿಜಗಳನ್ನ ಹೊಂದಿದೆ. ಇದು ಏನಂದ್ರೆ ಕಬ್ಬಿನ ಹಾಲು, ಒಂದು ಲೋಟ ಕಬ್ಬಿನ ಹಾಲು 600 ರೂಪಾಯಿ ಮೆಡಿಸನ್ ಈಕ್ವಲೆಂಟು. ಕಬ್ಬಿನ ಹಾಲು ಅಭಿಷೇಕ ಮಾಡಿಸಿ ಏನೇ ಕೇಳಿದ್ರು ಶಿವ ಕೊಡ್ತಾನೆ ಅನ್ನೋ ವಾಡಿಕೆ ಇದೆ. ದಿನಕ್ಕೆ 200ರಿಂದ 400 ml ಕಬ್ಬಿನ ಹಾಲು ಒಬ್ಬ ಮನುಷ್ಯ ಕುಡಿದ್ರೆ ಅವನಿಗೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ.
ಇದರ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಸರ್. ಇದು ಬರೀ ಜ್ಯೂಸ್ ಅಂತ ಕುಡಿಯೋದಿಲ್ಲ ಕಬ್ಬಿನ ಹಾಲನ್ನ, ಇದು ಮೆಡಿಸನ್ ಅಂತ ಕುಡಿಯೋದು.
ಈ ಫಾಸ್ಟ್ ಡ್ರಿಂಕ್ಸ್, ಕೂಲ್ ಡ್ರಿಂಕ್ಸ್ಗಳಿಗೆ ಮಾರು ಹೋಗುವಂತ ಜಗತ್ತಲ್ಲಿ ರೈತರಿಗೆ ಒಂದು ಅನುಕೂಲ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಂಡ್ಯದಲ್ಲಿಂದ ಬಂದಂತ ಮಂಡ್ಯ ಕಬ್ಬಿನ ಹಾಲು ಅಂತಾನೆ ಹೆಸರನ್ನ ಇಟ್ಕೊಂಡು ತುಂಬಾ ಕಡಿಮೆ ಬೆಲೆಗೆ ಜನರಿಗೆ ಸುಲಭವಾಗಿ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈ ಹಿಂದೆ ನಾನೀಗ ಒಂದು ಮಾತನ್ನು ಹೇಳಿದೆ ನಿಮ್ಗೆ, ಹೀಗೆ ಹೇಗಿದೆ ಅಂತಂದ್ರೆ ಜಗತ್ತು ಎಲ್ಲಾ ಕಡೆ ಈ ಕೆಮಿಕಲ್ ನ ಆಡ್ ಮಾಡಿರುವಂತ ಒಂದು ಡ್ರಿಂಕ್ಸ್ ಗಳನ್ನ, ಕೂಲ್ ಡ್ರಿಂಕ್ಸ್ ಗಳನ್ನ ಕುಡಿಯುವಂತ, ಇದಕ್ಕೆ ಮಾರು ಹೋಗುವಂತ ಗ್ರಾಹಕರೇ ಜಾಸ್ತಿ.
ಹಾಂ ಸರ್. ಹೌದು ಸರ್.
ಈ ಒಂದು ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗಬೇಕು, ಆ ಒಂದು ಉದ್ದೇಶದಿಂದ ನಾನು ಈ ಕಬ್ಬಿನ ಹಾಲನ್ನ ವ್ಯಾಪಾರವಾಗಿ ಮಾಡ್ತಾ ಇದ್ದೀನಿ ಅಂತ ನೀವು ಹೇಳಿದ್ರಿ.
ಹೌದು ಸರ್.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾಗೂ ನಿಮ್ಮ ಒಂದು ಹಿನ್ನೆಲೆ ಹೇಳಿ ಸರ್.
ಸರ್ ನಮಸ್ಕಾರ. ನಮ್ಮ ಕರುನಾಡಿಗೆ ತುಂಬ, ಕರ್ನಾಟಕಕ್ಕೆ ತುಂಬ ರಾಜರು ಮಹಾರಾಜರು ಎಲ್ಲ ಇದಾಗಿದ್ದಾರೆ. ಆದರೂ ನಮ್ಮ ಮಂಡ್ಯ ಅನ್ನೋದು ಒಂದು ತುಂಬ ವಿಜೃಂಭಣೆಯಾದ ಪ್ರದೇಶ. ಅಲ್ಲಿ ಆ ಪ್ರದೇಶಕ್ಕೆ ಅದು ಬರೀ ಮಂಡ್ಯ ಅಂತ ಎರಡು ಪದದಲ್ಲಿ ಹೇಳೋಕ್ಕಾಗಲ್ಲ. ಅದು ತುಂಬ ಸಕ್ಕರೆ ನಾಡು.
ಸಕ್ಕರೆ ನಾಡು ಅಂತಾನೆ
ಹಾಗೆ ಅಲ್ಲಿರೋ ಮನುಷ್ಯರು ಅಷ್ಟೇ, ಅಲ್ಲಿರೋ ಕಬ್ಬು ಅಷ್ಟೇ ಅಷ್ಟೇ ಸಿಹಿಯಾಗಿರುತ್ತೆ.
ಪ್ರಸಿದ್ಧಿ.
ಅದ್ರ ಜೊತೆಗೆ ಏನಂದ್ರೆ ಕಬ್ಬು ಬರೀ ಕಬ್ಬು ಅಂತ ನಾವು ಹೇಳೋಕ್ಕಾಗಲ್ಲ, ಅದು ಒಂದು ಆಯುರ್ವೇದದಲ್ಲಿ ತುಂಬಾ ಖನಿಜಗಳನ್ನ ಹೊಂದಿದೆ. ಅದ್ರ ಜೊತೆಗೆ ನಮಗೆ ಮನುಷ್ಯನಿಗೆ ಯಾವ್ಯಾವ ಅಂಶಗಳು ಬೇಕಾಗಿದೆ, ಯಾವ್ಯಾವ ಖನಿಜಾಂಶಗಳು ಬೇಕಾಗಿದೆ ಅದನ್ನ ಕೊಡೋಂಥ ಒಂದು ಬರೀ ನಮಗೆ ನೋಡೋದಕ್ಕೆ ಬರೀ ಒಂದು ಕೋಲ್ ತರ ಕಾಣಿಸುತ್ತೆ. ಅದು ಒಂದು ಕೋಲ್ ಅಲ್ಲ, ಅದು ಕಬ್ಬಿನ ಕೋಲ್ ಅಷ್ಟೇ ಅಲ್ಲ, ಅದರಲ್ಲಿ ತುಂಬಾ ಖನಿಜಾಂಶಗಳಿದೆ. ಮನುಷ್ಯನಿಗೆ ಅವಶ್ಯಕತೆ ಆಗಿರೋದ ಗುಣಗಳಿರೋದ್ರಿಂದ ನಾವು ಅದನ್ನ ದೇವರು ಅಂತ ಇದು ಮಾಡ್ತೀವಿ. ಆಮೇಲೆ ಏನಂದ್ರೆ ಆ ಕಬ್ಬಿಂದ ಸಕ್ಕರೆ ಮಾಡ್ಬೋದು, ಬೆಲ್ಲ ಮಾಡ್ಬೋದು. ಆದ್ರೂ ಆ ಸಕ್ಕರೆಗೆ ಕೆಮಿಕಲ್ ಹಾಕಿ ಅದನ್ನ ವಿಷ ಮಾಡ್ಬಿಡ್ತಾರೆ ಸಕ್ಕರೆ ಅನ್ನೋದು. ಬೆಲ್ಲಕ್ಕೂ ಸ್ವಲ್ಪ ಈಗ ಕೆಮಿಕಲ್ ಇಲ್ಲದೆ ಬೆಲ್ಲನೂ ಹಾಕ್ತಿಲ್ಲ. ಹಾಗಾಗಿ ನಾವೇನಂದ್ರೆ ಪರಿಶುದ್ಧವಾಗಿ ಈ ಕಬ್ಬಿನ ಹಾಲು ಯಾವುದೇ ಕೆಮಿಕಲ್ ಹಾಕೋದಿಲ್ಲ, ಯಾವುದೇ ಇದಾಗೋದಿಲ್ಲ. ಹಂಗಾಗಿ ಮನುಷ್ಯ ಇದನ್ನು ಯೂಸ್ ಮಾಡಬೇಕು ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ.
ಸಂತೋಷ. ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರಾ ಅಂದ್ರೆ ಹೆಚ್ಚಿನ ಪೋಷಕಾಂಶಗಳು ಮತ್ತು ಖನಿಜಾಂಶಗಳು ಇದರಲ್ಲಿ ಹೇರಳವಾಗಿ ತುಂಬಿರೋ ಕಾರಣದಿಂದ ಒಂದು ವೈದ್ಯ ಲೋಕದಲ್ಲಿ ಸವಾಲಾಗಿರುವಂತ ಒಂದು ಕಾಯಿಲೆ ಎಲ್ರಿಗೂ ಗೊತ್ತಿರುತ್ತೆ, ಕಾಮಾಲೆ ಜಾಂಡಿಸ್ ಅಂತ ಹೇಳ್ತಾರೆ.
ಹೌದು. ಹೌದು.
ಅಂತ ಕಾಯಿಲೆಗೆ ಇದನ್ನ ಒಂದು ಆಹಾರವಾಗಿ ತಗೊಳ್ಳಿ, ಅಂದ್ರೆ ಔಷಧಿ ರೂಪದಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ.
ಹೌದು. ಹೌದು.
ಅಂತ ಒಂದು ಈ ಅದು ಕಬ್ಬಿನ ಹಾಲನ್ನ ತಾವು ಮಾರ್ತಾ ಇದ್ದೀರಾ. ಈ ಜಾಂಡಿಸಿನ ಹೊರತಾಗಿ, ಕಾಮಾಲೆ ಇದಕ್ಕೆ ಹೊರತಾಗಿ ಇನ್ನು ಯಾವ ಯಾವ ವಿಚಾರಗಳಿಗೆ ಇದನ್ನ ಉಪಯೋಗ ಮಾಡ್ತಾರೆ ಅಂತ ನಿಮ್ಗೇನಾದ್ರು ಮಾಹಿತಿ ಇದ್ರೆ ಅದನ್ನ ನಮ್ಮ ಹತ್ರ ಹಂಚ್ಕೋಬಹುದು.
ಇದು ಏನಂದ್ರೆ ಕಬ್ಬಿನ ಹಾಲು, ಒಂದು ಲೋಟ ಕಬ್ಬಿನ ಹಾಲು 600 ರೂಪಾಯಿ ಮೆಡಿಸಿನ್ ಈಕ್ವಲೆಂಟು. ನೀವು 600 ರೂಪಾಯಿ ಕ್ಯಾಲ್ಸಿಯಂ ಮಾತ್ರೆ, ಐರನ್ ಮಾತ್ರೆ ಅದು ನುಂಗೋದು ಒಂದೇ, ಒಂದು ಲೋಟ ಕಬ್ಬಿನ ಹಾಲು ಕುಡಿಯೋದು ಒಂದೇ.
ಹೌದಾ?
ನೀವು 60-70 ವರ್ಷದವರೆಗೂ ದಿನಕ್ಕೆ 2 ಲೋಟ ಕಬ್ಬಿನ ಹಾಲು ಕುಡಿತಾ ಬಂದ್ರೆ ಹುಟ್ಟಿದ ಮನುಷ್ಯ ಸತ್ತೇ ಸಾಯ್ತಾನೆ, ಆದ್ರೆ ರೋಗ ಒಂದು ಸಾಯೋದಿಲ್ಲ. ಇದು ನಾನು ಪ್ರೂಫ್ ಕೊಡ್ತೀನಿ.
ಓ
ಯಾಕೆಂದ್ರೆ ತುಂಬಾ ಖನಿಜಾಂಶಗಳು ತುಂಬಾ ಇದಿರೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಾಗಲ್ಲ ಮನುಷ್ಯಂಗೆ. ಸಮಸ್ಯೆ ಆಗದೆ ಆಗಲ್ಲ ಅಂದಾಗ ಉಪಯೋಗಿಸೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ.
ಆಹಾ.
ನಮ್ಗೇನಂದ್ರೆ ಮೋಡ ಮುಸುಕಿದ್ದಾಗ ವ್ಯಾಪಾರ ಕಮ್ಮಿ ಇರುತ್ತೆ ಅಂತಾರೆ ಕೆಲವರು, ಆದ್ರೆ ನನ್ಗೆ ಆ ಥರ ಎಲ್ಲ ಏನಿಲ್ಲ. ಅಭಿಷೇಕಕ್ಕಿರುತ್ತೆ, ಆಮೇಲೆ ಪೇಷಂಟ್ಗಳಿರ್ತಾರೆ, ರೆಗ್ಯುಲರ್ ಆಗಿ ನಡೀತಾನೆ ಇರುತ್ತೆ ಸರ್. ಏನು
ಓ, ಒಂದು ದೈವಿ ಒಂದು ಕಾರ್ಯಗಳಿಗೂ ನಿಮ್ಮ ಕಬ್ಬಿನ ಹಾಲು ಉಪಯೋಗ ಬರುತ್ತೆ.
ನಿಮ್ಗೆ ಒಂದು ಮಾಹಿತಿ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಶಿವನಿಗೆ ರುದ್ರಾಭಿಷೇಕದ ನೆಕ್ಸ್ಟ್ ಡೇ ಕಬ್ಬಿನ ಹಾಲು ಅಭಿಷೇಕನೇ ಶ್ರೇಷ್ಠವಾದ ಅಭಿಷೇಕ ಅಂತ ಹೇಳ್ತಾರೆ.
ಹೇಳಿ. ಖಂಡಿತ, ಹೌದೌದು.
ಕಬ್ಬಿನ ಹಾಲು ಅಭಿಷೇಕ ಮಾಡಿಸಿ ಏನೇ ಕೇಳಿದ್ರು ಶಿವ ಕೊಡ್ತಾನೆ ಅನ್ನೋ ವಾಡಿಕೆ ಇದೆ.
ಹೌದು,
ಅದು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ನಾನು ಪುರಾಣಗಳಲ್ಲಿ ತಿಳಿದಿರೋದ್ರ ಪ್ರಕಾರ ಹೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಖಂಡಿತ ಅದು ಕೂಡ ವಿಶೇಷನೇ.
ಹೌದು
ಇದಕ್ಕೆ ಮುಂಚೆ ಅಂದ್ರೆ ಈ ಕಬ್ಬಿಗೂ ನಿಮಗೂ ಸಂಬಂಧ ಎಷ್ಟು ವರ್ಷದಿಂದ?
ಸರ್, ನಾನು ಕಬ್ಬಿಗೂ ಇದು ಅಂದ್ರೆ ನಾವು ಮೂಲತಃ ರೈತರೇ.
ಓಕೆ
ನಾವು ಹುಟ್ಟು ಬೆಳೆದಾಗಿಂದನೂ ನಮ್ಮ ತಂದೆಯವರು ಬೆಂಗಳೂರಿಗೆ ಬಂದಿದ್ದು ತುಂಬಾ ಚಿಕ್ಕ ವಯಸ್ಸಲ್ಲೇ ಬಂದ್ರು. ಆದ್ರೂ ನಮ್ದು ಮೂಲತಃ ರೈತರ ಕುಟುಂಬ, ಹಂಗಾಗಿ ನಾವು ಹುಟ್ಟಾಗಿಂದ ಕಬ್ಬು ನೋಡ್ಕೊಂಡೇ ಬಂದಿದ್ದೀವಿ ಸರ್.
ಓಕೆ. ಅಂದ್ರೆ ನೀವು ಮೂಲತಃ ಮಂಡ್ಯ ಕಬ್ಬಿನ ಹಾಲು ಅಂತ ಹೆಸರಿಟ್ಟಿದ್ದೀರಾ. ನಿಮ್ಮ ಊರು ಮಂಡ್ಯನೇನಾ?
ಹೌದು ಸರ್, ನಮ್ದು ಬಾರ್ಡರ್ ಬರುತ್ತೆ, ಹೊಲ ಎಲ್ಲ ಮಂಡ್ಯಕ್ಕೆ ಸೇರ್ಕೊಳ್ಳುತ್ತೆ, ಊರು ತುಮಕೂರು ಸೇರ್ಕೊಳ್ಳುತ್ತೆ
ಓಕೆ. ಇನ್ ನಿಮ್ಮ ಕಬ್ಬಿನ ಹಾಲಿನ ಬೇರೆ ವಿಶೇಷಗಳು ನಮಗೆ ತಿಳಿದೇ ಇರುವಂತ ವಿಚಾರಗಳು,
ಸರ್. ಇದು ಕಬ್ಬು ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ದಿನಕ್ಕೆ 200ರಿಂದ 400 ml ಕಬ್ಬಿನ ಹಾಲು ಒಬ್ಬ ಮನುಷ್ಯ ಕುಡಿದ್ರೆ ಅವನಿಗೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ. ಇದರಿಂದ ಶುಗರ್ ಬರೋದಿಲ್ಲ. ಶುಗರ್ ಇರೋರು ದಿನ 2 ಲೋಟ ಕಬ್ಬಿನ ಹಾಲು ಕುಡಿದ್ರು ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಇದರಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಇರುತ್ತೆ, ಐರನ್ ಇರುತ್ತೆ. ಹಂಗಾಗಿ ಮನುಷ್ಯನ್ಗೆ ಯಾವ್ಯಾವ ಮೂಲ ಅವಶ್ಯಕತೆಗಳು ಇರುತ್ತೋ ಕ್ಯಾಲ್ಸಿಯಂ ಅದೆಲ್ಲ ಸಿಗೋದ್ರಿಂದ ಮನುಷ್ಯ ದಯಮಾಡಿ 2 ಲೋಟ 3 ಲೋಟ ಕುಡಿದ್ರು ಇದರಿಂದ ಏನೂ ಆಗೋದಿಲ್ಲ ಅಂತ ನಾನು.
ಇದರ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಸರ್.
ಸಂತೋಷ. ಇದರಲ್ಲಿ ನಿಂಬೆಹಣ್ಣು ಮತ್ತೆ ಶುಂಠಿ ಎಲ್ಲ ಇಟ್ಟಿರ್ತೀರಾ ನೀವು.
ಹಾಂ ಸರ್, ಹೌದು
ಇದು ಎಲ್ಲದಕ್ಕೂ ಶುಂಠಿ ನಿಂಬೆಹಣ್ಣನ್ನ ಉಪಯೋಗಿಸ್ತೀರಾ?
ಸರ್.
ಏನಕ್ಕದು?
ನಿಂಬೆಹಣ್ಣು ಶುಂಠಿ ಹಾಕೋದು ಏನಕ್ಕೆ ಅಂದ್ರೆ ಇದರಿಂದ ಯಾವುದೇ ಥ್ರೋಟ್ ಇನ್ಫೆಕ್ಷನ್ ಅದು ಇದು ಬರೋದಿಲ್ಲ.
ಥ್ರೋಟ್ ಇನ್ಫೆಕ್ಷನ್ ಬರಲ್ಲ.
ಆಮೇಲೆ ಇದರಲ್ಲಿ ಲಿಟ್ರಿಕ್ ಆಸಿಡ್ ಇರುತ್ತೆ.
ಓಕೆ,
ಲಿಟ್ರಿಕ್ ಆಸಿಡ್ ಇಂದ ಇದು ಬರೀ ಜ್ಯೂಸ್ ಅಂತ ಕುಡಿಯೋದಿಲ್ಲ ಕಬ್ಬಿನ ಹಾಲನ್ನ, ಇದು ಮೆಡಿಸನ್ ಅಂತ ಕುಡಿಯೋದು. ಹಂಗಾಗಿ ಇದು ಇದರಿಂದ ಯಾವುದೇ ರೋಗಗಳಿದ್ರು ಇದರಿಂದ ಆಗಾಗದೆ ರೋಗಗಳು ಮನುಷ್ಯನ್ ಬಿಟ್ಟು ದೂರ ಓಡೋಗುತ್ತೆ. ಹಂಗಾಗಿ ಇದೆಲ್ಲ ಉಪಯೋಗಿಸೋದು ತುಂಬಾ ಒಳ್ಳೇದು. ನಾವು ಹೌದು ಅಲ್ಲ, ರೆಗ್ಯುಲರ್ ಆಗಿ ಶುಂಠಿ ನಿಂಬೆಹಣ್ಣು ಹಾಕಿ ಹಾಕ್ತಿವಿ.
ಔಷಧಿ ರೂಪದಲ್ಲಿ ಉಪಯೋಗ ಬರುತ್ತೆ.
ಇವತ್ತು ನೆಲ್ಲಿಕಾಯಿ ಹಾಕ್ತಿಲ್ಲ. ನೆಲ್ಲಿಕಾಯಿ ಇವತ್ತು ಮೋಡ ಮುಸುಕಿದ್ರಿಂದ ಸಿಟಿ ಮಾರ್ಕೆಟ್ ಬಂದಿಲ್ಲ. ಇಲ್ಲ ಅಂದ್ರೆ ನೆಲ್ಲಿಕಾಯಿ ಹಾಕ್ತಿವಿ. ನೆಲ್ಲಿಕಾಯಿ ನವೆಂಬರ್ ತಿಂಗಳವರೆಗೂ ಹಾಕ್ತಿವಿ. ಅದಾದ ನಂತರ ಹೇರಳಾಗಿರುತ್ತೆ.
ವಿಟಮಿನ್ ಸಿ ತುಂಬಾ ಹೇರಳವಾಗಿರುತ್ತೆ.
ಹೌದು ಜೊತೆ ನಿಂಬೆಹಣ್ಣು, ಶುಂಠಿ, ನಲ್ಲಿಕಾಯಿ ಹಾಕೋದ್ರಿಂದ ಮನುಷ್ಯನಿಗೆ ಯಾವುದೇ ರೀತಿಯ ಸುಸ್ತು, ಜ್ವರ ಬಂದಾಗ ಒಂಥರ ಟೈಟ್ನೆಸ್ ಇರುತ್ತಲ್ಲ ಅದು, ಆಮೇಲೆ ತುಂಬಾ ಶ್ರಮ ಬಿದ್ದಾಗ ಸ್ವಲ್ಪ ಸ್ವೆಟ್ ಕಿತ್ಕೊಳ್ತಾ ಇರೋದು ಅದೆಲ್ಲ ಇರುತ್ತಲ್ಲ, ಆ ಸಮಯದಲ್ಲಿ ಕಬ್ಬಿನ ಹಾಲು 1 ಅಥವಾ 2 ಕುಡಿದ್ರೆ ಎಂತ ಒಳ್ಳೆ 2 ಬಾಟ್ಲು ಗ್ಲೂಕೋಸ್ ಹಾಕಷ್ಟು ಸಮ ಇರುತ್ತೆ. ಆಗ ಇದ್ದಕ್ಕಿದ್ದಂಗೆ ಮನುಷ್ಯ ಸುಸ್ತು ಮುಕ್ತವಾಗಿ ಚೈತನ್ಯ ಬಂದು ಸುಸ್ತು ಮುಕ್ತವಾಗ್ತಾನೆ.
ಚೈತನ್ಯ ಬರುತ್ತೆ ಅವನ್ಗೆ. ಸರ್, ಮತ್ತೆ ಇನ್ನೊಂದು ನಮ್ಗೆ ಕುತೂಹಲ ಇರುವಂತದ್ದು, ಈ ಕಬ್ಬಿನ ಒಂದು ಜಲ್ಲೆ ಎಲ್ಲ ಸುಲ್ದ ಆದ್ಮೇಲೆ, ಜ್ಯೂಸ್ ಅನ್ನ ತೆಗೆದ ಆದ್ಮೇಲೆ ಅದರಲ್ಲಿ ತುಂಬಾ ಒಣಗೋಗಿರುತ್ತಲ್ಲ ಈ ಪುಡಿಗಳು ಇದೆಲ್ಲ, ಇದನ್ನ ನೀವು ಏನಕ್ಕೆ ಬಳಸ್ತೀರಾ?
ಹಾ ಸರ್, ಹಾ ಸರ್, ಹೇಳಿ ಸರ್. ಹಾ ಸರ್, ಹಾ ಸರ್, ಹೌದು ಸರ್. ಈ ಪುಡಿ ಅಲ್ವಾ? ಹಾ ಸರ್.
ಇದು ಏನಕ್ಕಾರ ಉಪಯೋಗ ಬರುತ್ತಾ?
ಸರ್, ಇದು ಹಸುವಿನ ಸಗಣಿ ಯಾವ ತರ ಗೊಬ್ಬರ ಆಗುತ್ತೆ, ಯಾವ್ದು ವೇಸ್ಟ್ ಆಗಲ್ಲ. ಸೇಮ್ ಈ ಕಬ್ಬು ಅಷ್ಟೇ, ಯಾವುದು ಇದ್ರಲ್ಲಿ ವೇಸ್ಟ್ ಅನ್ನೋ ಪದಾರ್ಥನೇ ಇಲ್ಲ.
ಹಸುಗೆ ಆಹಾರ ಆಗಿ ಬಳಸ್ತಾರಾ?
ಹಸುಗೆ ಆಹಾರವಾಗಿ ಬೆಳೆಸ್ತಾರೆ, ಆಮೇಲೆ ಇದು ಗೊಬ್ಬರ ಆಗುತ್ತೆ. ಇದರಲ್ಲಿ ಏನಂದ್ರೆ ಇದರಲ್ಲಿ ಎಣ್ಣೆ ಲಿಕ್ಕರ್ ತಯಾರಕ್ಕೂ ಹೋಗುತ್ತೆ ಇದು.
ಹೌದಾ?
ಅದಲ್ಲದೆ ಇದರಿಂದ ಇವಾಗ ಪೇಪರ್ ಪ್ಲೇಟು, ಈ ಕೋವಿಡ್ ಬಂದಾಗಿಂದ ಪ್ಲಾಸ್ಟಿಕ್ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಇದರಲ್ಲಿ ಪೇಪರ್ ಪ್ಲೇಟ್ ಟೈಪ್ ಮಾಡಿ ಅದು ಗ್ಲಾಸು ಎಲ್ಲ ಇದರಲ್ಲೇ ಆಗುತ್ತೆ. ಅದಕ್ಕೆ ತುಂಬಾ ಬೇಡಿಕೆ ಇದೆ.
ಓ, ಮೂರು ರೀತಿ ಉಪಯೋಗ ಆಗತ್ತೆ ಇದು.
ಹೌದೌದು, ಅದಕ್ಕೆ ತುಂಬಾ ಬೇಡಿಕೆ ಇದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇನ್ನ ಆ ತರ ಯಾವ್ದು ಇದಾಗಿಲ್ಲ. ಮಹಾರಾಷ್ಟ್ರಲ್ಲೆಲ್ಲ ತುಂಬಾ ಇದೆ ಅದು. ಪೇಪರ್ ಪ್ಲೇಟ್ಸು, ಗ್ಲಾಸ್ಗಳು, ಬೋಲು, ಅದೇ ಜೊನ್ನೆ ಬರುತ್ತಲ್ಲ ಆ ತರದೆಲ್ಲ ಇದ್ರಲ್ಲೇ ಆಗ್ತಾ ಇರೋದು.
ಹಾ ಹಾ ಹಾ
ಆದ್ರೆ ನಮ್ಮ ಕರ್ನಾಟಕ ಮುಕ್ತ.
ಅಂದ್ರೆ ರಾಸಾಯನಿಕ ಮುಕ್ತ.
ಹೌದು, ನಮ್ಮ ಕರ್ನಾಟಕದಲ್ಲಿ ಇನ್ನ ಯಾವ್ದು ಆ ತರ ಕಾರ್ಖಾನೆಗಳೇ ಉತ್ಪತ್ತಿ ಆಗಿಲ್ಲ. ಹಂಗಾಗಿ ಈಗ್ಲೂನು ಹಸು ಅವ್ರಿಗೆ ದಿನ ತಗೊಂಡೋಗ್ತಾರೆ.
ಹಾ
ಇದರಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಇರುತ್ತೆ. ಹಸು ಇದು ತಿನ್ನೋದ್ರಿಂದ ತುಂಬಾ ಗಟ್ಟಿ ಹಾಲು ಕೊಡುತ್ತೆ. ಆಮೇಲೆ ಅದಕ್ಕೆ ಹಸುಗೆ ಕಾಲು ನಿಂತಿರುತ್ತಲ್ಲ, ಅದ್ರ ಮೂಳೆ ನೋವುಗಳು ಅದು ಇದು ಬರೋದಿಲ್ಲ. ತುಂಬಾ ಒಳ್ಳೆ ಉಪಯುಕ್ತವಾಗಿ ಇದು ಆಹಾರವಾಗಿ ಯೂಸ್ ಮಾಡ್ತಾರೆ ಹಸುಗೆ.
ಓಕೆ, ಅಂದ್ರೆ ಗೋವಿಗೆ ಮೇವು, ಕೃಷಿಗೆ ಗೊಬ್ಬರ ಮತ್ತು ರಾಸಾಯನಿಕ ಮುಕ್ತ ಈ ತಟ್ಟೆ ಈ ತರದ ತಯಾರಿಕೆ ಮಾಡೋದಕ್ಕೂ ಉಪಯೋಗಿಸ್ತಾರೆ.
ಮೇವು ಆಗತ್ತೆ, ಗೊಬ್ಬರ ಆಗತ್ತೆ, ರಾಸಾಯನಿಕ ಮುಕ್ತ. ಹೌದು ಸರ್, ಹೌದು ಸರ್.
ನೀವು ಅದಕ್ಕೆಲ್ಲ ಕಳಿಸ್ತೀರಾ ಇದನ್ನ?
ನಮ್ಗೆ ಡೈಲಿ ನಮ್ಮ ಸ್ನೇಹಿತರೆ ಒಬ್ರು ಹಸು ಸಾಕಿದ್ದಾರೆ ಇಲ್ಲಿ, ಅವರು ದಿನ ಬಂದು ತಗೊಂಡ್ ಹೋಗ್ತಾರೆ ಸರ್.
ಹಾ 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 ಓಕೆ,
ಅದಕ್ಕೂ ಮುಂಚೆ ಬಿಡದಿ ಹತ್ರ ಇರೋರು ಹತ್ತತ್ರ 1000 ತೆಂಗಿನ ಮರ ಇತ್ತು, ಹತ್ತತ್ರ ಒಂದು ವರ್ಷ ದಿನ ಬಂದು ಡೈಲಿ ತಗೊಂಡ್ ಹೋಗ್ತಿದ್ರು.
ಹಾ ಓ
ತೆಂಗಿನ ಮರಕ್ಕೆ ಹುಸಿ ಹೊಡೆಯೋದಕ್ಕೆ ಅಂತ ತಗೊಂಡ್ ಹೋಗ್ತಿದ್ರು.
ಓಕೆ,
ಈಗ ಅವ್ರ ಮರಗಳು ತುಂಬಾ ಹೇರಳವಾಗಿ ಒಳ್ಳೆ ಫಲವತ್ತಾಗಿ
ಅಂದ್ರೆ ಈ ಮೂಲಕ ನೀವು ಗೋ ಸೇವೆ ಕೂಡ ಮಾಡ್ತಾ ಇದ್ದೀರಾ.
ಗೋ ಸೇವೆ ಅಂತ ಹೇಳಕ್ಕಾಗಲ್ಲ, ನಾವು ಅಷ್ಟೊಂದು ದೊಡ್ಡವರಲ್ಲ. ಗೋವಿಗೆ ನಮ್ದು ಒಂದು ಹುಲ್ಕಡ್ಡಿ ಇದು ಅಷ್ಟೇ.
ನಿಮ್ಮ ಈ ಒಂದು ಅತ್ಯುತ್ತಮವಾದ ಮಾಹಿತಿಗಾಗಿ ಮತ್ತು ನಿಮ್ಮ ಒಂದು ಸಮಯನ ನಮಗೆ ನೀಡಿದ್ದಕ್ಕಾಗಿ ನಿಮಗೂ, ನಿಮ್ಮ ಗ್ರಾಹಕರಿಗೂ, ನಿಮ್ಮ ಅಂಗಡಿಗೂ ಒಳ್ಳೇದಾಗ್ಲಿ. Thank you.
ನಮಸ್ಕಾರ, ಧನ್ಯವಾದ.